ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸೌಜನ್ಯಾಳ ಸಾವಿಗೆ ನ್ಯಾಯ ಸಿಗುತ್ತಾ? ನ್ಯಾಯ ಕೊಡ್ಸೋಕೆ ಎಲ್ಲರೂ ಮುಂದಾಗ್ತಾರ? ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಸೌಜನ್ಯಾಳ ತಾಯಿಗೆ ಕೊಟ್ಟಿರೋ ಭರವಸೆ ನೋಡಿದ್ರೆ ಕಮಲ ನಾಯಕರು ಇದರಲ್ಲಿ ಕೈ ಜೋಡಿಸ್ತಾರ ಅನ್ನೋ ಪ್ರಶ್ನೆ ಎದ್ದಿದೆ. ಆದ್ರೆ ಇಲ್ಲೊಂದು ಅಚ್ಚರಿ ಅಂದ್ರೆ ಏನ್ ಗೊತ್ತಾ? ಸೌಜನ್ಯಾಳ ಮನೆ ಯಾವ ದಿಕ್ಕಿಗಿದೆ ಅಂತಾನೂ ಇವರಿಗೆ ಗೊತ್ತಿರ್ಲಿಲ್ವೋ ಏನೋ. ಆದ್ರೆ ಇದ್ದಕ್ಕಿದ್ದಂತೆ ಸಮಾವೇಶ ಮುಗಿಸಿ ಇವರು ಸೌಜನ್ಯಾಳ ಮನೆಗೆ ಬಂದ್ರು. ತಾಯಿ ಕುಸುಮಾವತಿಯನ್ನ ಸಾಂತ್ವನ ಮಾಡಿದ್ರು. ಕುಸುಮಾವತಿ ಮಾಡಿದ ಟೀಕೆಗಳನ್ನ ತಾಳ್ಮೆಯಿಂದ ಸಹಿಸಿಕೊಂಡ್ರು. ಕೊನೆಗೆ ನಾನು ಹಾಗೂ ನಮ್ಮ ಪಕ್ಷ ನಿಮ್ಮ ಜೊತೆ ಇರುತ್ತೆ ಅಂತ ಭರವಸೆ ಕೊಟ್ಟು ವಾಪಸ್ ಬಂದ್ರು. ಆದ್ರೆ ಇದೇ ನೋಡಿ ಚರ್ಚೆಗೆ ಕಾರಣವಾಗಿರೋದು. ಬಿಜೆಪಿ, ಅದರಲ್ಲೂ ವಿಜಯೇಂದ್ರ ಇಂಥದೊಂದು ನಿರ್ಧಾರ ಮಾಡಿದ್ದೇಕೆ ಅನ್ನೋದು ಇಲ್ಲಿ ಪ್ರಶ್ನೆ. ಇದರೊಂದಿಗೆ ಮತ್ತೊಂದು ಅನುಮಾನ ಅಂದ್ರೆ, ಇದು ಪೂರ್ವ ನಿಯೋಜಿತವಾ ಅಥವಾ ಇದ್ದಕ್ಕಿದ್ದಂತೆ ತೆಗೆದುಕೊಂಡ ನಿರ್ಧಾರವೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಒಂದ್ ವೇಳೆ ಸೌಜನ್ಯ ಮನೆಗೆ ಹೋಗೋದು ಪೂರ್ವ ನಿಯೋಜಿತವಾಗಿದ್ರೆ ಎಲ್ರಿಗೂ ಮೊದಲೇ ಗೊತ್ತಾಗ್ತಾ ಇತ್ತು. ಇದರಿಂದ ಇದು ಪೂರ್ವ ನಿಯೋಜಿತವಂತೂ ಅಲ್ವೇ ಅಲ್ಲ. ಇಲ್ಲಿ ವಿಜಯೇಂದ್ರ ಈ ನಿರ್ಧಾರ ಕೈಗೊಳ್ಳೋಕೆ ಕಾರಣ ಏನು ಅನ್ನೋದನ್ನ ನೋಡಿದ್ರೆ ಹಲವಾರು ವಿಚಾರಗಳು ಗೊತ್ತಾಗ್ತವೆ. ನೋಡಿ, ಧರ್ಮಸ್ಥಳದಲ್ಲಿ ಸಮಾವೇಶ ಮಾಡ್ತೀವಿ ಅಂತ ಬಿಜೆಪಿ ಹೇಳಿದಾಗ ಅವರಿಗಿದ್ದ ಹುಮ್ಮಸ್ಸಿಗೂ ಇಲ್ಲಿ ಬಂದಾಗ ಇದ್ದ ಹುಮ್ಮಸ್ಸಿಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಯಿತು. ವಿಜಯೇಂದ್ರ ಏನ್ ಹೇಳಿದ್ರು? 1 ಲಕ್ಷ ಕಾರ್ಯಕರ್ತರು ಬಂದ್ಬಿಡ್ತಾರೆ ಅಂತ. ಆದ್ರೆ ಸುಮಾರು 50,000 ರಿಂದ 60,000 ಬಂದಿದ್ರು ಅನ್ನೋ ಅಂದಾಜು ಇದೆ. ಇಲ್ಲಿ ವಿಷಯ ಅಂದ್ರೆ ಅಷ್ಟೂ ಜನರನ್ನ ಸೇರಿಸೋದ್ರಲ್ಲಿ ಇದರ ಉಸ್ತುವಾರಿ ಹೊತ್ತಿದ್ದವರು ಸುಸ್ತು ಹೊಡೆದು ಹೋಗಿದ್ದಾರೆ ಅನ್ನೋದು. ಇನ್ನು ಸ್ಥಳೀಯ ಕಾರ್ಯಕರ್ತರೇ ಗೈರಾಗಿದ್ರು. ಇದರ ಅರ್ಥ ಏನಂದ್ರೆ ನಾಯಕರಿಗೆ ಬಿಟ್ಟು ಕಾರ್ಯಕರ್ತರಿಗೆ ಹಾಗೂ ಹಿಂದೂ ಸಂಘಟನೆಗಳಿಗೆ ಇದು ಬೇಕಿರ್ಲಿಲ್ಲ ಅನ್ನೋದು. ಇದರ ಸೂಕ್ಷ್ಮತೆಯನ್ನ ವಿಜಯೇಂದ್ರ ತಕ್ಷಣಕ್ಕೆ ಅರ್ಥ ಮಾಡಿಕೊಂಡ್ರು ಅನ್ಸುತ್ತೆ, ಇಲ್ಲ ಸ್ಥಳೀಯ ನಾಯಕರು ಅರ್ಥ ಮಾಡಿಸಿರ್ಬೇಕು. ಇದರಿಂದಲೇ ಸಮಾವೇಶ ಮುಗಿಸಿದ ತಕ್ಷಣ ಸೌಜನ್ಯ ಮನೆ ಬಳಿಗೆ ಪಾದ ಬೆಳೆಸಿದ್ರು. ಆದ್ರೆ ಇಲ್ಲಿ ಗೊತ್ತಾಗದೇ ಇರೋದು ಏನು ಅಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದಂತೆ ಇವರು ಯಾರ ಪರ ಇದ್ದಾರೆ ಅನ್ನೋದು. ಈ ವಿಚಾರ ಇರಲಿ, ಸದ್ಯಕ್ಕೆ ಇವರಾದ್ರೂ ಸೌಜನ್ಯಾಳ ಮನೆಗೆ ಹೋಗಿ ಬಂದು ಪಕ್ಷದ ಮುಖ ಉಳಿಸಿದ್ದಾರೆ. ಇನ್ನು ಈ ಕೆಲಸವನ್ನ ತಕ್ಷಣ ಮಾಡೋಕೆ ಕಾರಣ ಅಂದ್ರೆ ಪಕ್ಷದ ಸ್ಥಳೀಯ ಕಾರ್ಯಕರ್ತರಿಗೆ ನಾಯಕರಂತೆ ಧರ್ಮಸ್ಥಳ ಹಾಗೂ ಸೌಜನ್ಯ ವಿಚಾರದಲ್ಲಿ ಇಬ್ಬಗೆ ಮನಸ್ಥಿತಿ ಇಲ್ಲ. ಯಾಕೆಂದ್ರೆ ಇದೇ ನಾಯಕರು 2023ರಲ್ಲಿ ಬಂದು ಸೌಜನ್ಯ ಪರ ಹೋರಾಟಕ್ಕೆ ನಾವಿದ್ದೀವಿ ಅಂದ್ರು. ಆಮೇಲೆ ಬರಲೇ ಇಲ್ಲ.
ಇದಕ್ಕೆಲ್ಲ ಉತ್ತರ ಹುಡುಕ್ತಾ ಬಂದಿರೋದು ಅಂದ್ರೆ ಇದೇ ಲೋಕಲ್ ನಾಯಕರು ಹಾಗೂ ಕಾರ್ಯಕರ್ತರು. ಸದ್ಯ ಬಿಜೆಪಿ ನಾಯಕರು ಇಲ್ಲಿಗೆ ಬರ್ತೀವಿ ಅಂದಾಗ್ಲೂ ಜನರು ಪಕ್ಷದ ಸ್ಥಳೀಯ ನಾಯಕರನ್ನ ಹಾಗೂ ಕಾರ್ಯಕರ್ತರನ್ನ ಪ್ರಶ್ನೆ ಮಾಡ್ತಾ ಇದ್ರಂತೆ, ಸೌಜನ್ಯಾಳಿಗೆ ನಿಮ್ಮವರು ನ್ಯಾಯ ಕೊಡ್ಸೋ ಕತೆ ಏನ್ ಮಾಡಿದ್ರಿ ಅಂತ. ಇದರಿಂದ ಅವರೆಲ್ಲ ಸಮಾವೇಶಕ್ಕೆ ಬರ್ಲಿಲ್ವಂತೆ. ಅವರನ್ನ ಸಮಾಧಾನ ಮಾಡೋಕೆ ಹಾಗೂ ನಾವು ಸೌಜನ್ಯ ಪರ ಇದ್ದೀವಿ ಅನ್ನೋದನ್ನ ತೋರ್ಸೋಕೆ ಆಕೆಯ ಮನೆಗೆ ಹೋಗಿದ್ರು ಅನ್ನೋದು ಮಾತುಗಳಿವೆ. ಇನ್ನು ಕೆಲ ಮಾಹಿತಿಗಳ ಪ್ರಕಾರ ಧರ್ಮಸ್ಥಳ ಹಾಗೂ ಅಲ್ಲಿನ ಮುಖ್ಯಸ್ಥರ ಪರ ಎಷ್ಟು ಜನರು ಇದ್ದಾರೋ ಅಷ್ಟೇ ಮಂದಿ ಇಲ್ಲಾಗಿರೋ ದುಷ್ಕೃತ್ಯಗಳಿಂದ ನೊಂದವರ ಕುಟುಂಬದವರಿಗೆ ನ್ಯಾಯ ಒದಗಿಸಬೇಕು ಅನ್ನೋರು ಇದ್ದಾರೆ. ಅದರಲ್ಲೂ ಸೌಜನ್ಯಾಳ ಸಾವನ್ನ ಕಂಡವರು ಕೇಳಿದವರಂತೂ ಇದರ ಹಿಂದಿರೋರನ್ನ ಸುಮ್ಮನೆ ಬಿಡ್ಲೇಬಾರ್ದು ಅಂತಿದ್ದಾರೆ. ಅಂಥವರು ಬಿಜೆಪಿಯ ಇತ್ತೀಚಿನ ನಡೆಯಿಂದ ಆಕ್ರೋಶಗೊಂಡಿರೋದು ಸತ್ಯ. ಇದರಲ್ಲಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಅನೇಕರಿದ್ದಾರೆ. ಅವರೆಲ್ಲ ಬಿಜೆಪಿಯ ಈ ನಿರ್ಧಾರವನ್ನ ಕಂಡು ಕಾಣದಂತೆ ಟೀಕೆ ಮಾಡಿದ್ರು. ಇದಕ್ಕೆಲ್ಲ ಪಕ್ಷ ಉತ್ತರ ಕೊಡಬೇಕಿತ್ತು. ಇದೇ ಕಾರಣಕ್ಕಾಗಿ ವಿಜಯೇಂದ್ರ ಪಕ್ಷದ ಅಧ್ಯಕ್ಷರಾಗಿ ಸೌಜನ್ಯಾಳ ಮನೆಗೆ ಸೌಜನ್ಯವಾದ ಭೇಟಿ ನೀಡಿದ್ದಾರೆ. ಇಲ್ಲಿ ಇನ್ನೂ ಒಂದು ಕಾರಣ ಇರಬಹುದು. ಅದೇನು ಅಂದ್ರೆ, ಬಿಜೆಪಿ ಚುನಾವಣೆಗಳಲ್ಲಿ ಯಾವ ಭಾಗದಲ್ಲಿ ಮಕಾಡೆ ಮಲಗಿದ್ರೂ ಕರಾವಳಿ ಭಾಗದಲ್ಲಿ ಎದ್ದು ನಿಲ್ಲಲಿಲ್ಲ ಅಂದ್ರೂ ಅರ್ಧ ಕೂರೋದಾದ್ರೂ ಸತ್ಯ. ಆದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಬಿಜೆಪಿಯವರು ತೆಗೆದುಕೊಂಡ ನಿರ್ಧಾರದಿಂದ ಕರಾವಳಿ ಭಾಗದ ಜನರಿಗೆ ಬಿಜೆಪಿ ಪರ ಒಲವು ಕಡಿಮೆಯಾಗಿದೆ ಅಂತೆ. ಇದನ್ನ ಇಂಟೆಲಿಜೆನ್ಸ್ ಕೂಡ ಹೇಳ್ತಿದೆ. ಆದ್ರೂ ಲೆಕ್ಕಿಸದೆ ಪಕ್ಷದ ನಾಯಕರು ಇಲ್ಲಿಗೊಂದು ಯಾತ್ರೆ ಕೈಗೊಂಡಿದ್ರು. ಆದ್ರೆ ಇದರ ಸೂಕ್ಷ್ಮತೆ ಇಷ್ಟೊಂದು ಮಟ್ಟಕ್ಕೆ ಹೋಗುತ್ತೆ ಅನ್ನೋ ಸುಳಿವು ಮಾತ್ರ ಸಿಕ್ಕಿರ್ಲಿಲ್ಲ. ಯಾವಾಗ ಸ್ಥಳೀಯರೇ ಸಮಾವೇಶಕ್ಕೆ ಬಾರದೆ ಕೈಕೊಟ್ರೋ ವಿಜಯೇಂದ್ರಗೆ ಎಲ್ಲೋ ಮಿಸ್ ಹೊಡೆದಿದೆ ಅನ್ನೋದು ಅರಿವಿಗೆ ಬಂದಿರಬೇಕು. ಇದರಿಂದಲೇ ಆಗಿದ್ದಾಗ್ಲಿ ಅಂತ ಸೌಜನ್ಯಾಳ ಮನೆಯತ್ತ ಪಾದ ಬೆಳೆಸಿದ್ರು. ಇನ್ನೂ ಒಂದೇನಪ್ಪಾ ಅಂದ್ರೆ, ವಿಜಯೇಂದ್ರ ಅವರ ಮೇಲೆ ಈಗ ಅಧ್ಯಕ್ಷ ಸ್ಥಾನದ ತೂಗುಗತಿ ತೂಗಾಡ್ತಾ ಇದೆ. ಇದರಿಂದ ಬಚಾವಾಗ್ಬೇಕು ಅಂದ್ರೆ ಎಲ್ಲಾ ಭಾಗದ ಕಾರ್ಯಕರ್ತರು ಹಾಗೂ ಸ್ಥಳೀಯ ನಾಯಕರ ಬೆಂಬಲ ಅಗತ್ಯ. ಇನ್ನು ಸ್ವಲ್ಪ ದಿನದಲ್ಲೇ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೆಯಲಿದೆ. ಒಂದ್ ವೇಳೆ ಕರಾವಳಿ ಭಾಗದಲ್ಲಿ ಉಲ್ಟಾ ಹೊಡೆದ್ರೆ ಅದರ ಕೆಟ್ಟ ಹೆಸರು ಬರೋದು ಇದೇ ವಿಜಯೇಂದ್ರ ಅವರಿಗೆ. ಇದರಿಂದ ಕರಾವಳಿ ಭಾಗದಲ್ಲಿ ಯಾರೆಲ್ಲ ಸೌಜನ್ಯ ಸಾವಿಗೆ ನ್ಯಾಯ ಕೇಳ್ತಾ ಇದ್ದಾರೋ ಅವರ ಮನ ಸೆಳೆಯೋಕೆ ಈ ಭೇಟಿ ಕೊಟ್ಟಿದ್ರು ಕೊಟ್ಟಿರಬಹುದು ಅನ್ನೋ ಮಾತುಗಳು ಇವೆ. ಇದನ್ನೆಲ್ಲ ತಳ್ಳಿ ಹಾಕಿದ್ರೂ ವೈಯಕ್ತಿಕ ಲಾಭಕ್ಕಾಗಿ ಆದ್ರೂ ಹೋಗಿರ್ಬೋದು. ವಿಜಯೇಂದ್ರ ಏನೋ ನಾನಾ ಲೆಕ್ಕಾಚಾರಗಳನ್ನ ಇಟ್ಕೊಂಡು ಸೌಜನ್ಯ ಮನೆಗೆ ಹೋಗಿ ಬಂದಿದ್ದಾರೆ. ಆದ್ರೆ ಇವರ ಈ ಭೇಟಿ ಬಗ್ಗೆ ಕೆಲ ಪಕ್ಷದ ನಾಯಕರೇ ಅಸಮಾಧಾನ ಆಗಿದ್ರು ಆಗಿರಬಹುದು. ಇದು ಒಳಗೊಳಗೆ ಒಂದಷ್ಟು ಸ್ಫೋಟ ಆದ್ರೂ ಆಗ್ಬೋದು.
ಸದ್ಯಕ್ಕೆ ಅನ್ನೋ ಹಾಗಿಲ್ಲ, ಆಡೋ ಹಾಗಿಲ್ಲ ಅನ್ನೋ ರೀತಿ ಆಗೋಗಿದೆ. ಇನ್ನು ಇಲ್ಲೊಂದು ಮುಖ್ಯವಾದ ವಿಷಯ ಅಂದ್ರೆ, ಇದೇ ಧರ್ಮಸ್ಥಳದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶಭರಿತವಾಗಿ ಮಾತನಾಡಿದ್ರು. ಸಿದ್ದರಾಮಯ್ಯ ಅವರನ್ನ ಬುರುಡೆ ಸಿದ್ದರಾಮಯ್ಯ ಅಂತನೂ ಅಂದ್ರು. ಧರ್ಮಯುದ್ಧಕ್ಕಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ, ಆದ್ರೆ ಅವರು ಬರೀ ಕೆರೆಯಲ್ಲಿ ಮೀನ್ ಹಿಡಿತಾ ಇದ್ದಾರೆ, ಸಮುದ್ರದಲ್ಲಿ ಇರೋ ತಿಮಿಂಗಿಲ ಬೇಕು, ಅದನ್ನ ಹಿಡೀರಿ ಅಂತ ಒತ್ತಾಯ ಮಾಡಿದ್ರು. ಇನ್ನು ಇವರು DKಶಿ ಅವರನ್ನು ಬಿಟ್ಟಿಲ್ಲ. ಬಂಡೆ ಅಂತ ಹೇಳ್ತೀರಪ್ಪ ಸಿದ್ದರಾಮಯ್ಯ, ನಿಮ್ಗೆ ತಾಕತ್ತಿದ್ರೆ ಚಾಮುಂಡೇಶ್ವರಿ ಹಿಂದೂಗಳ ದೇವಾಲಯ ಅಲ್ಲ ಅಂತ ಹೇಳಿ. ಧರ್ಮಸ್ಥಳದಲ್ಲಿ ಬುರುಡೆ ಹುಡುಕ್ತಿರಲ್ಲ, ತಾಕತ್ತಿದ್ರೆ ಮಸೀದಿಯಲ್ಲಿ ಒಂದು ಮೂಳೆ ಹುಡುಕಿ ನೋಡೋಣ ಅಂತ ಸವಾಲು ಹಾಕಿದ್ರು. ಆದ್ರೆ ಇವರು ಸೌಜನ್ಯ ಮನೆಯತ್ತ ಹೋಗ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಇವರು ಹೋಗ್ಬೇಕಿತ್ತು. ಯಾಕೆಂದ್ರೆ ಸೌಜನ್ಯ ಹತ್ಯೆಯಾದಾಗ ಗೃಹಮಂತ್ರಿ ಆಗಿದ್ದವರು ಇದೇ ಆರ್ ಅಶೋಕ್. ಎಲ್ರಿಗಿಂತ ಇವರಿಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ. ಯಾರು ಇದರ ಹಿಂದೆ ಇರೋರು ಅನ್ನೋದು ಗೊತ್ತಿದ್ರೂ ಗೊತ್ತಿರಬಹುದು. ಹೀಗಿದ್ರೂ ಅಶೋಕ್ ಮಾತ್ರ ವಿಜಯೇಂದ್ರ ರೀತಿ ಮಾಡ್ಲಿಲ್ಲ. ಇಲ್ಲಿ ವಿಜಯೇಂದ್ರ ಸೌಜನ್ಯ ಮನೆಗೆ ಭೇಟಿ ಕೊಟ್ಟು ಬಂದಿರೋದಕ್ಕೆ ಹೈಕಮಾಂಡ್ ಏನ್ ಹೇಳ್ಬೋದು ಅನ್ನೋದೇ ಕುತೂಹಲ. ಇಲ್ಲ ಹೈಕಮಾಂಡ್ ನಾಯಕರಿಂದಲೇ ಇಂಥದ್ದೊಂದು ಆದೇಶ ಇದ್ದಕ್ಕಿದ್ದಂತೆ ಬಂತ, ಇದರಿಂದಲೇ ಹೋಗಿದ್ರಾ? ಇದು ಕೂಡ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಂದ್ ವೇಳೆ ಹೇಳಿದ್ರು ಯಾವ ಕಾರಣಕ್ಕಾಗಿ ಹೇಳಿದ್ರು ಅನ್ನೋದು ನಿಗೂಢ. ಇದ್ರಿಂದಲೇ ಸಿಎಂ ಸಿದ್ದರಾಮಯ್ಯನವರು ಬಿಜೆಪಿ ಈ ವಿಚಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ ಅಂತ ಹೇಳಿದ್ದು. ಸೌಜನ್ಯ ತಾಯಿಯನ್ನು ಧರ್ಮಸ್ಥಳದಲ್ಲಿ ವಿಜಯೇಂದ್ರ ಭೇಟಿ ಮಾಡಿರೋ ಬಗ್ಗೆ ಸಿದ್ದರಾಮಯ್ಯ ಹೇಳಿದ್ದು ಏನಂದ್ರೆ, ಸಿಬಿಐ ಯಾರ ಅಧೀನದಲ್ಲಿದೆ, ಕೇಂದ್ರದವರೇ ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ, ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳಿರೋದು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸೌಜನ್ಯ ಕೇಸ್ನಲ್ಲಿ ಯಾರ ಮೇಲೆ ಆರೋಪ ಬಂದಿದೆ, ಹಾಗಿದ್ರೆ ಬಿಜೆಪಿ ಯಾರ ಪರ ಹೇಳಿ? ಒಂದ್ ಕಡೆ ವೀರೇಂದ್ರ ಹೆಗ್ಗಡೆ ಪರ ಅಂತಾರೆ, ಮತ್ತೊಂದ್ ಕಡೆ ಸೌಜನ್ಯ ಪರ ಅಂತಾರೆ. ಹಾಗಾದ್ರೆ ಯಾರ ಪರ ಇದ್ದಾರೆ ಬಿಜೆಪಿಯವರು ಅಂತ ಲೇವಡಿ ಮಾಡಿದ್ದಾರೆ. ಇನ್ನು ವಿಜಯೇಂದ್ರ ಯಾವ ಕಾರಣಕ್ಕೆ ಯಾರ ಆದೇಶದಂತೆ ಸೌಜನ್ಯ ಮನೆಗೆ ಹೋದ್ರೋ ಏನೋ. ಆದ್ರೆ ಮತ್ತೊಂದ್ ಕಡೆ ಈಗ ಸ್ವಪಕ್ಷದವರಿಂದಲೇ ಇದಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇದೆ. ಇದು ಪೂರ್ವ ನಿಯೋಜಿತ ಆಗಿರ್ಲಿಲ್ಲ, ಆದ್ರೂ ಇವರೊಬ್ಬರೇ ಹೇಗೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡು ಹೋದ್ರು ಅನ್ನೋ ಪ್ರಶ್ನೆಗಳು ಈಗ ಎದ್ದಿವೆ. ಕೆಲ ನಾಯಕರು ಒಳಗೊಳಗೆ ಕುದಿಯುತ್ತಾ ಇದ್ದಾರಂತೆ. ವಿಜಯೇಂದ್ರ ಈ ವಿಚಾರದಲ್ಲಿ ತಾವೊಬ್ಬರು ಒಳ್ಳೆಯವರು ಅಂತ ಕರೆಸ್ಕೊಳ್ಳೋಕೆ, ಅಂಥದ್ದೊಂದು ಅಭಿಪ್ರಾಯ ಸೃಷ್ಟಿಸಿಕೊಳ್ಳೋಕೆ ಹೀಗೆಲ್ಲ ಮಾಡಿದ್ದಾರೆ ಅಂತಾನೂ ಒಳಗೊಳಗೆ ಮಾತಾಡ್ಕೊಳ್ತಾ ಇದ್ದಾರೆ. ವಿಜಯೇಂದ್ರ ಸೌಜನ್ಯ ಮನೆಗೆ ಯಾವ ಕಾರಣಕ್ಕೆ ಹೋದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಹೋಗಿ ಏನ್ ಮಾಡಿದ್ರು ಅನ್ನೋದು ಮುಖ್ಯ. ಹೌದು, ಸುಪ್ರೀಂ ಕೋರ್ಟ್ಗೆ ಹೋಗೋದಾದ್ರೆ ತಾವು ಹಾಗೂ ಪಕ್ಷ ಸಹಾಯ ಮಾಡೋದಾಗಿ ಹೇಳಿದ್ರು. ಇಲ್ಲಿ ವೈಯಕ್ತಿಕವಾಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೇನೋ ಸರಿ, ಆದ್ರೆ ಪಕ್ಷವು ಸಹಾಯ ಮಾಡುತ್ತಾ ಅಂತ ಹೇಳ್ಬೇಕಾದ್ರೆ ಅದನ್ನ ಇವರು ಸುಮ್ಮನೆ ಹೇಳೋಕ್ಕಾಗಲ್ಲ ಅಲ್ವಾ?
ಪಕ್ಷದಿಂದ ಯಾರಾದ್ರೂ ಈ ಮೆಸೇಜ್ ಕೊಟ್ಟಿದ್ರಷ್ಟೇ ಹೇಳೋಕ್ ಸಾಧ್ಯ ತಾನೆ? ಹಾಗಿದ್ರೆ ಈ ಸಂದೇಶ ಕೊಟ್ಟವರು ಯಾರು? ಇದರಿಂದ ಪಕ್ಷಕ್ಕೆ ಆಗುವ ಲಾಭವೇನು? ಇದೆಲ್ಲ ಗೊತ್ತಾಗ್ಬೇಕಾಗಿದೆ. ನಮಸ್ಕಾರ.